ಕುಲದೇವತೆ ಜಗನ್ಮಾತೆ ಆದಿಶಕ್ತಿ ಶ್ರೀ ಬನಶಂಕರಿ ದೇವಿ ಅಮ್ಮನವರು ಅವತರಿಸಿದ ದಿನದ ನಿಮಿತ್ಯ ಇಳಕಲ್ ನಗರದ ಶಂಕರಿ ರಾಮಲಿಂಗ ದೇವಸ್ಥಾನದಲ್ಲಿ ಮುಂಜಾನೆ ಸೀಕರಣೆಯ ಅಭಿಷೇಕದೊಂದಿಗೆ ವಿಶೇಷ ಪೂಜೆ ನೆರವೇರಿಸಲಾಯಿತು. ಮತ್ತು ಸಂಜೆ ಮಹಿಳೆಯರಿಂದ ಲಲಿತಾ ಸಹಸ್ರನಾಮ ಶ್ರೀ ಬನಶಂಕರಿಯ ಬೆಳ್ಳಿ ಅಂಬಾರಿ ರಥೋತ್ಸವವನ್ನು ಮಹಿಳೆಯರು ನೆರವೇರಿಸಿದ್ದು ವಿಶೇಷವಾಗಿತ್ತು. ಗುರುಗಳಾದ ಶ್ರೀ ಮುನಿಸ್ವಾಮೀಜಿ ದೇವಾಂಗಮಠ ಟ್ರಸ್ಟ ಕಮಿಟಿಯ ಹಿರಿಯರಾದ ಅಶೋಕ ಬಿಜ್ಜಲ, ಶಿವಪುತ್ರಪ್ಪ ಕರ್ಜಗಿ, ವಿಠ್ಠಲ ಅರಳಿಕಟ್ಟಿ, ಪಂಪಣ್ಣ ಚಿಂಚಮಿ, ಟಿಎಂ ರಾಮದುರ್ಗ, ಶಂಕ್ರಪ್ಪ ಕಡೂರ, ಚಳಿಗೇರಿ, ಮಹಾಂತೇಶ ಕರ್ಜಗಿ, ನಾರಾಯಣ ಬಿಜ್ಜಲ, ರಾಜು ಧೂಪದ, ಸೋಮು ಮುರಕಣ್ಣದ ಮತ್ತು ಮಹಿಳೆಯರು, ಯುವಕರು ಭಾಗವಹಿಸಿ ಯಶಸ್ವಿಗೊಳಿಸಿದರು.
ಇವತ್ತಿನ ದಿವಸ ದಿನಾಂಕ 5-6-2024 ಬುಧವಾರದಂದು ವೈಶಾಖ ಕೃಷ್ಣ ಪಕ್ಷ ಚತುರ್ದಶಿ ದಿವಸ ಶ್ರೀ ಬನಶಂಕರಿ ದೇವಿಯ ಜಯಂತ್ಯುತ್ಸವ, ಅಂದರೆ ಈ ಭೂಮಿಗೆ ಬಂದ ಅವತರಿಸಿದ ದಿನವನ್ನು ನಾವು ಆಚರಿಸುತ್ತಿದ್ದೇವೆ ಪ್ರತಿ ವರ್ಷವೂ. ಇವತ್ತಿನ ಮುಂಜಾನೆ ಬ್ರಾಹ್ಮಿ ಮುಹೂರ್ತದಲ್ಲಿ ಶ್ರೀ ದೇವಿಯ ಶೀಕರಣೆಯ ಅಭಿಷೇಕ, ಷೋಡಶ ದ್ರವ್ಯಗಳಿಂದ ಅಭಿಷೇಕವನ್ನು ಮಾಡುತ್ತಾ ಅವತರಿಸಿದ ದಿನವನ್ನು ಆಚರಿಸಲಾಗಿದೆ. ಮತ್ತು ಬೆಳಿಗ್ಗೆ ಮಹಾಮಂಗಳಾರತಿಯೊಂದಿಗೆ ಕಾರ್ಯಕ್ರಮ ನೆರವೇರಿಸಿ, ಇವತ್ತಿನ ಸಾಯಂಕಾಲ 6 ಗಂಟೆಗೆ ಮಹಿಳೆಯರಿಂದ ಲಲಿತಾ ಪಾರಾಯಣ ಹಾಗೂ ಶ್ರೀ ದೇವಿಯ ದಂಡಕವನ್ನು ಹೇಳುತ್ತಾ, 7 ಗಂಟೆಗೆ ಶ್ರೀ ಬನಶಂಕರಿ ದೇವಿಯ ಬೆಳ್ಳಿಯ ರಥವನ್ನು ವಿಶೇಷವಾಗಿ ಮಹಿಳೆಯರಿಂದ ಅದನ್ನು ಎಳೆಯಲ್ಪಟ್ಟಿದೆ. ಪ್ರಮುಖ ಬೀದಿಗಳಲ್ಲಿ ಸಂಚರಿಸುತ್ತಾ ಇವತ್ತಿನ ದಿವಸ ನಾವು ಶ್ರೀ ದೇವಿ ಬನಶಂಕರಿ ದೇವಿಯ ಹುಟ್ಟುಹಬ್ಬವನ್ನು ಆಚರಿಸುತ್ತಾ, ನಮ್ಮ ಶಂಕರಿ ರಾಮಲಿಂಗ ದೇವಸ್ಥಾನದ ಸರ್ವ ಸದಸ್ಯರು, ಟ್ರಸ್ಟಿನ ಸದಸ್ಯರು ಕೂಡ ಎಲ್ಲ ವಿಜೃಂಭಣೆಯಿಂದ ನೆರವೇರಿಸಿದ್ದಾರೆ. ಹರಿ ಓಂ ಶಾಂತಿ ಶಾಂತಿ.